ಹಾಗೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಪಕ್ಷದ ಹಿರಿಯ ಮುಖಂಡರೆ ಮಾಧ್ಯಮದ ಸ್ನೇಹಿತರೆ ಬಂಧುಗಳೇ ಇದೇನು ಭಾಷಣ ಮಾಡುವಂತ ಸಭೆ ಅಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ ಕೆಲಸ ಮಾಡುವಂತ ಸಭೆ ಮನ್ಮನೆಗೆ ಹೋಗುವಂತ ಸಭೆ ಇದು ಇದಕ್ಕೆ ಪ್ರಮುಖವಾಗಿ ಸಮಯ ಕೊಡಬೇಕು ಮಾತು ಕಡಿಮೆ ಆಗ್ಬೇಕು ಆ ದೃಷ್ಟಿಯಿಂದ ನಾನು ಏನು ಹೆಚ್ಚಿಗೆ ಏನು ಮಾತಾಡಲ್ಲ ಪ್ರಮುಖವಾಗಿ ಈಗ ತಾನೇ ನಮ್ಮ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಆದಂತ ಸಂತೋಷ್ ಜಿ ಅವರು ಸಭೆಯನ್ನ ತೆಗೆದುಕೊಂಡಿದ್ರು ನಮ್ಮೆಲ್ಲರಿಗೂ ಅಧ್ಯಕ್ಷರು ಕೂಡ ಸಭೆಯಲ್ಲಿ ನಾವು ಎಲ್ಲ ಕೂಡ ಭಾಗಿಯಾಗಿದ್ವಿ ಈ ಬಾರಿ ನಮ್ಗೆ ಎಷ್ಟು ವೋಟ್ ಬಿದ್ದಿದೆಯೋ ಅದರಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಜನನ ನಾವು ಮೆಂಬರ್ಶಿಪ್ ಮಾಡಬೇಕು ಅನ್ನೋ ಒಂದು ಟಾರ್ಗೆಟ್ ಈಗಾಗಲೇ ಸನ್ಮಾನ್ಯ ನಾರಾಯಣಸ್ವಾಮಿ ಅವರು ಹೇಳಿದ್ದಾರೆ ಅಂದರೆ ಪ್ರಪಂಚದಲ್ಲೇ ನಮ್ಮದು ದೊಡ್ಡ ಒಂದು ಮೆಂಬರ್ಶಿಪ್ ಇರುವಂತ ಪಾರ್ಟಿ ನಮ್ದು ನಮ್ಗೂ ಕಾಂಗ್ರೆಸ್ ಅವ್ರಿಗೂ ಡಿಫ್ರೆನ್ಸ್ ಏನು ಅಂತ ಹೇಳಿದ್ರೆ ಕಾಂಗ್ರೆಸ್ ಪಾರ್ಟಿ ಮೆಂಬರ್ಶಿಪ್ ಮೇಲೆ ಅವರ ಪಾರ್ಟಿಯನ್ನ ಅವ್ರು ಬೆಳೆಸಲ್ಲ ಅವ್ರಿಗೆ ಎಷ್ಟು ಜನ ಮೆಂಬರ್ ಆಗಿದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಅವ್ರಿಗೆ ಆ ಕುಟುಂಬ ಇದೆಯಾ ಅನ್ನೋದು ಇಂಪಾರ್ಟೆಂಟ್ ಇಂದಿರಾ ಗಾಂಧಿ ಇದಾರ ರಾಜೀವ್ ಗಾಂಧಿ ಇದಾರ ರಾಹುಲ್ ಗಾಂಧಿ ಇದಾರ ಸೋನಿಯಾ ಗಾಂಧಿ ಇದಾರ ಅವಂಪಾರ್ಟೆಂಟ್ ಅಂದ್ರೆ ಅವರಿದ್ರೆ ಆ ಪಾರ್ಟಿ ಇರುತ್ತೆ ಒಂದ್ಸರಿ ನೋಡಿ ರಾಹುಲ್ ಗಾಂಧಿ ಅಂದ್ರೆ ಏನೋ ಅವ್ರಿಗೆ ಮನ್ಸಿಗೆ ಬೇಜಾರಾಗಿ ದೇಶ ಬಿಟ್ಟು ಹೊಟ್ಟೋದ್ರು ಅಂತ ಇಟ್ಕೊಳ್ಳಿ ಇಟಲಿಗೆ ಆ ಪಾರ್ಟಿ ಕತೆ ಏನು ಪಾರ್ಟಿನೇ ಇರಲ್ಲ ನಮ್ದಂಗಲ್ಲ ದೀನ್ ದಯಾಳ್ ಉಪಾಧ್ಯಾಯ ಇದರಿಂದ ಹಿಡಿದು ಇವತ್ತವರೆಗೂ ಅಟಲ್ ಬಿಹಾರಿ ವಾಜಪೇಯಿ ಲಾಲ್ ಕೃಷ್ಣ ಅದ್ವಾನಿ ಅವರು ಈಗ ಮುರಳಿ ಮನೋಹರ್ ಜೋಶಿ ಅವರಿಂದ ಹಿಡಿದು ಇವತ್ತಿನವರೆಗೂ ಮೋದಿ ಎಲ್ಲರೂ ಕೂಡ ಯಾರು ಇರ್ಲಿ ಯಾರು ಇದ್ದ ನಮ್ಮ ಪಾರ್ಟಿ ಬೆಳ್ಕೊಂಡು ಬಂದಿದೆ ಯಾಕೆ ಅಂದ್ರೆ ನಮ್ಮದು ಕಾರ್ಯಕರ್ತರ ಪಾರ್ಟಿ ಕಾರ್ಯಕರ್ತ ಇದ್ರೆ ಬಿಜೆಪಿ ಇರುತ್ತೆ ಕಾಂಗ್ರೆಸ್ಗೆ ಹಂಗಲ್ಲ ಲೀಡ್ರ್ ಇದ್ರೆ ಪಾರ್ಟಿ ಇರುತ್ತೆ ನಮಗೂ ಅದಕ್ಕೂ ಡಿಫ್ರೆನ್ಸ್ ಏನು ಅಂದ್ರೆ ಆ ಪಾರ್ಟಿ ಇದ್ರೆ ಪಾರ್ಟಿ ಇರುತ್ತೆ ನಮ್ದು ಕಾರ್ಯಕರ್ತ ಇದ್ರೆ ಬಿಜೆಪಿ ಇರುತ್ತೆ ಅದು ನಮ್ಮ ಸ್ಪೆಷಾಲಿಟಿ ಇರುವಂತದ್ದು ಅದರಿಂದ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು